ಪೊಲೀಸರ ಬಗ್ಗೆ ಒಂದೇ ಒಂದು ಮಾತನ್ನು ಮಾಧ್ಯಮದವ್ರ ಮುಂದೆ ಹೇಳ್ತೇನೆ. ವೀರಪ್ಪನ್ ಅಂತ ಹೇಳ್ಬಿಟ್ಟು ನೀವು ಭಾಳ ವರ್ಣರಂಜಿತವಾಗಿ ಬರಿತಾ ಇದ್ರು, ವೀರಪ್ಪನ ನೋಡಿದ್ರೆ ಹೆದರ್ತಾ ಇದ್ರು. ಅಂಥ ಸಂದರ್ಭದಲ್ಲಿ ವೀರಪ್ಪನ ಕಾರ್ಯಾಚರಣೆಯಲ್ಲಿ ಮಾಡಿದಂಥ ಪೊಲೀಸರು ನಮ್ಮ ಜೊತೆಗಿದ್ದಾರೆ. ಅವ್ರು ಹೇಳ್ತಾರೆ, ಶ್ರೀನಿವಾಸ್ ಅಂತ ಒಬ್ಬ ಫಾರೆಸ್ಟ್ ಅಧಿಕಾರಿ, ದಕ್ಷ ಅಧಿಕಾರಿನ, ಆ ಅಧಿಕಾರಿನ ರುಂಡವನ್ನು ಕಟ್ ಮಾಡಿದಂಥ ಸಂದರ್ಭದಲ್ಲಿ ಈ ಪೊಲೀಸರು ಕಣ್ಣಾರ ನೋಡಿದಾರೆ. ಅವ್ರು ಅನ್ಕೊಂಡ್ರಂತೆ, ಅವ್ರ ರುಂಡನ ತೆಗೆದ್ಬಿಟ್ಲೆ ನಮ್ದೇನಪ್ಪ ಕತೆ ಅಂತ ಕಣ್ಣು ಮುಚ್ಕೊಂಡ್ರೆ ಅವ್ನ ರುಂಡ ತಗೊಂಡು ಓಡೋದಕ್ಕೆ ಜೀವ ಬಂತು ಅಂತ ಹೇಳ್ಬಿಟ್ಟು ಕಣ್ಣೀರು ಹಾಕಿ ನಮ್ಮಲ್ಲಿ ಹೇಳ್ತಾ ಇದ್ದಾರೆ. ನಾವಿಷ್ಟು ಕಷ್ಟಪಟ್ಟಿದ್ದೀವಿ ಸರ್, ಇವತ್ತು ನಮಗೆ ಸರ್ಕಾರ ಈ ರೀತಿ ಅಲ್ದಾಡಿಸ್ತಾ ಇದೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ.
ನಿವೃತ್ತ I A S ಅಧಿಕಾರಿಯಾದ ಸುಧಾಕರ್ ರಾವ್ ಅವರು ವರದಿಯನ್ನು ನೀಡಿರ್ತಾರೆ. ಆದರೆ ನಮ್ಮ ಘನ ಸರ್ಕಾರ ಇಲ್ಲಿವರೆಗೆ ಯಾವುದೇ ವಿಧವಾದ ಒಂದೇ ಒಂದು ಅವರ ಇದರಲ್ಲಿ ಈ ಥರ ಮಾಡಿದ್ದೀವಿ ಅಂತ ಇಲ್ಲಿವರೆಗೂ ಯಾವುದೇ ಒಂದು ನಮ್ಮ ನಿವೃತ್ತ ನೌಕರರ ವೇದಿಕೆಗೆ ಒಂದು ಮಾಹಿತಿಯನ್ನು ನೀಡಿರುವುದಿಲ್ಲ.
ನಮ್ಮ ಕರ್ನಾಟಕ ನಿವೃತ್ತ ನೌಕರ ವೇದಿಕೆ ಅಂತಂದು ಆಗಸ್ಟ್ ಹನ್ನೊಂದನೇ ತಾರೀಕಿನ ದಿವಸ ದಾವಣಗೆರೆಯಲ್ಲಿ ಹೊಸದಾಗಿ ಪ್ರಾರಂಭ ಮಾಡಿದ್ವಿ. ನಾವು ಸಂಘಟನೆಯನ್ನು ಪ್ರಾರಂಭ ಮಾಡೋದಕ್ಕೆ ಒಂದು ಸಮಸ್ಯೆ ಅಂತಂದು ಹೇಳಿದ್ರೆ, ಏನು ರಾಜ್ಯ ಸರ್ಕಾರ ಈ ರಾಜ್ಯದ ಎಲ್ಲ ನೌಕರಿಗೆ ಏಳನೇ ವೇತನ ಆಯೋಗ ಅಂತ ಬಿಡುಗಡೆ ಮಾಡ್ತು. ಆ ಬಿಡುಗಡೆ ಮಾಡಿಬಿಟ್ಟು ನೌಕರರಿಗೆ ಮೋಸವನ್ನು ಮಾಡಿದ್ದಾರೆ. ಒಂದು ಏಳು ಇಪ್ಪತ್ತೆರಡರಿಂದ ಕರ್ತವ್ಯ ಮಾಡಿದಂಥ ಎಲ್ಲ ನೌಕರರಿಗೂ, ನಿವೃತ್ತ ನೌಕರರಿಗೂ ಏಳನೇ ವೇತನ ಸೌಲಭ್ಯವನ್ನು ಯಥಾವತ್ತಾಗಿ ಜಾರಿ ಮಾಡಬೇಕು ಅಂತ ಹೇಳ್ಬಿಟ್ಟು ಏನು ರಾಜ್ಯ ಸರ್ಕಾರ ಮಾಡಿತ್ತು ಏಳನೇ ವೇತನ ಆಯೋಗ, ಅದರ ಅಧ್ಯಕ್ಷರಾಗಿರ್ತಕ್ಕಂಥ ನಿವೃತ್ತ I A S ಅಧಿಕಾರಿ ಡಾಕ್ಟರ್ ಸುಧಾಕರ್ ರಾವ್ರವರು ತಮ್ಮ ವರದಿಯಲ್ಲಿ ಬರೆದಿದ್ದಾರೆ. ಆದರೆ ಸರ್ಕಾರ ಏನು ಮಾಡೈತೆ ಅಂತೇಳಿ, ನಮ್ಮ ಹತ್ರ ಹಣ ಇಲ್ಲ ಅಂತ ಹೇಳ್ಬಿಟ್ಟು, ಸರ್ಕಾರ ನಮ್ಮ ಹತ್ರ ಹಣ ಇಲ್ಲ, ಅದಕ್ಕೋಸ್ಕರ ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ನಾಲ್ಕರ ಅವಧಿಯಲ್ಲಿ ನೌಕರಿ ಮಾಡಿರ್ತಂಥ ನಿವೃತ್ತರಾಗಿರ್ತಂಥ ನೌಕರರಿಗೆ ಕಾಲ್ಪನಿಕವಾಗಿ ನಾವು ಹಣವನ್ನು ಕೊಡ್ತೀವಿ, ಒಂದು ಎಂಟು ಇಪ್ಪತ್ನಾಲ್ಕರಿಂದ ಅವ್ರಿಗೆಲ್ಲ ಸೌಲಭ್ಯ ಕೊಡ್ತೀವಿ ಅಂತ ಹೇಳಿದ್ದಾರೆ. ಕಾಲ್ಪನಿಕ ಹಣ ಕೊಡೋದು ಅಂತಂದು ಹೇಳಿದ್ರೆ ಕೊಟ್ಟಂಗೆ ಅಲ್ಲದು, ಬ್ಯಾಂಕ್ನಲ್ಲಿ ದುಡ್ಡು ಐತೆ ಅಂತ ಬರೆದು ಕೊಡ್ತಾರೆ, ಡ್ರಾ ಮಾಡೋಕ್ಕೆ ಬರಲ್ಲ ಅದು. ಅದನ್ನು ನಮ್ಗೆ ಕೊಡೋದು ಒಂದೇ, ಕೊಡದೇ ಇರೋದು ಒಂದೇ. ಅಂದರೆ ನಮಗೆ ಕೊಟ್ಟಿದ್ದೀವಿ ಅಂತ ನಿಮಗೆಲ್ಲ ಮಾಧ್ಯಮದವ್ರು ಕಣ್ಣು ಒರೆಸೋದು. ನೀವೇನು ತಿಳ್ಕೊಂತೀರಿ, ಒಂದು ಏಳು ಇಪ್ಪತ್ತೆರಡರಿಂದ ಮಾನ್ಯ ಸಿದ್ದರಾಮಯ್ಯನವ್ರು ಹೇಳ್ಬಿಡ್ತಾರೆ, ಕೊಟ್ಟಿದ್ದಾರೆ, ಇವ್ರು ಯಾಕೆ ಹೋರಾಟ ಮಾಡ್ತಾರೆ ಅಂತ. ಅದು ಒಂದು ಶಬ್ದನ ಇಟ್ಕೊಂಡ್ಬಿಟ್ಟಿದ್ದಾರೆ, ಕಾಲ್ಪನಿಕ ಅನ್ನೋದು ತೋರಿಸ್ಬಿಟ್ಟು ಎಲ್ಲರಿಗೂ ಸರಿ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಮಗೆ ಅಲ್ಲಿ ಘೋರ ಅನ್ಯಾಯ ಆಗಿದೆ. ಆ ನಿಟ್ಟಿನಲ್ಲಿ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಾಕಷ್ಟು ಬಾರಿ ಮನವಿ ಮಾಡಿದ್ದೀವಿ. ತಾಲೂಕು ಹಂತದಿಂದ, ಜಿಲ್ಲಾ ಹಂತದಿಂದ, ರಾಜ್ಯ ಹಂತದಲ್ಲಿ ಹೋರಾಟ ಮಾಡಿ ಮನವಿ ಮಾಡಿದ್ದೀವಿ. ಶ್ರೀ ಫ್ರೀಡಮ್ ಪಾರ್ಕ್ನಲ್ಲಿ ಸೆಪ್ಟೆಂಬರ್ ಹದಿನೆಂಟರಲ್ಲಿ ಇದಕ್ಕೆ ಇಷ್ಟೇ ಜನರನ್ನು ಸೇರಿಸ್ಬಿಟ್ಟು ಒಂದು ಹೋರಾಟವನ್ನು ಮಾಡಿ ಮನವಿ ಕೊಟ್ಟಿದ್ದೀವಿ. ಬೆಳಗಾವಿ ಅಧಿವೇಶನದಲ್ಲಿಯೂ ಸಹ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಬೆಳಗಾವಿ ಅಧಿವೇಶನದಲ್ಲಿ ಅವರು ಮಾತು ಕೊಟ್ಟು ಮಾತಿಗೆ ತಪ್ಪಿ ನಡೆದಿದ್ದಾರೆ. ನಿಮಗೆ ನಾವು ಬೆಂಗಳೂರಿಗೆ ಹೋದ ತಕ್ಷಣವೇ ನಿಮ್ಮ ಮತ್ತು ಅಧಿಕಾರಿಗಳ ಒಂದು ಸಭೆಯನ್ನು ಕರೆದ್ಬಿಟ್ಟು ನಿಮಗೆ ಅನುಕೂಲ ಕಲ್ಪಿಸಿಕೊಡ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಆದರೆ ಇವತ್ತಿನವರೆಗೂ ಅವರು ಸಭೆಯನ್ನು ಮಾಡಿಲ್ಲ.
ಅದಾದ ನಂತರ ನಾವು ಅವರು ಅವ್ರನ್ನ ಪದೇ ಪದೇ ಭೇಟಿ ಮಾಡಿ ಸಭೆ ಮಾಡೋಕ್ಕೆ ಕೇಳ್ಕೊಂಡ್ರೆ ಸಹ ಮಾಡಿಲ್ಲ. ಅದಕ್ಕೋಸ್ಕರ ಇವತ್ತು ನಾವು ಗಟ್ಟಿಯಾದ ತೀರ್ಮಾನವನ್ನು ಮಾಡಿದ್ದೀವಿ. ನಾವು ಮಾನ್ಯ ಮುಖ್ಯಮಂತ್ರಿಗಳು ಅವರೊಬ್ಬರೇ ಆಗ್ಬೇಕಾಗಿರೋದಿಲ್ಲ, ಬೇರೆ ಯಾರಿಗೂ ಅದಕ್ಕೆ ಅಧಿಕಾರ ಇಲ್ಲ. ಈಗಾಗಲೇ ಅವರ ಸಚಿವ ಸಂಪುಟದ ಎಲ್ಲ ಉಸ್ತುವಾರಿ ಸಚಿವರು ನಮಗೆ ಮನವಿಯನ್ನು ಮುಖ್ಯಮಂತ್ರಿಗಳ ಹೆಸರಿನಲ್ಲಿ ಕೊಟ್ಟಿದ್ದಾರೆ. ಅವ್ರಿಗೆ ಕೊಡ್ರಿ ಅಂತ ಕೊಟ್ಟಿದ್ದಾರೆ. ಆದರೂ ಅವ್ರ ಮಾತನ್ನು ಕೇಳಿಲ್ಲ. ಅದಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿಗಳು ಕೊಡೋವರೆಗೂ ನಾವು ಈ ಜಾಗವನ್ನು ಬಿಟ್ಟು ಕದಲೋದಿಲ್ಲ. ನಾವು ಇಲ್ಲಿ ಗಟ್ಟಿಯಾದ ಹೋರಾಟವನ್ನು ಮಾಡಬೇಕು ಅನ್ನೋ ನಿರ್ಧಾರದಿಂದ ಇವತ್ತು ಅನಿರ್ದಿಷ್ಟಾವಧಿ ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ. ಈ ಹೋರಾಟಕ್ಕೆ ಅಣ್ಣಾ ಹಜಾರೆ ಅವ್ರನ್ನ ಕರ್ಕ ಕರ್ಕೊಂಬರ್ತಾ ಇದ್ವಿ. ನಿನ್ನೆವರೆಗೂ ಅವರ ಆರೋಗ್ಯ ಚೆನ್ನಾಗಿತ್ತು. ಕರ್ಕೊಂಬರಕ್ಕೆ ಹೋದಂಥ ಸಂದರ್ಭದಲ್ಲಿ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸವಾಗಿದ್ದರಿಂದ ಅಲ್ಲಿರ್ತಕ್ಕಂಥ ವೈದ್ಯಾಧಿಕಾರಿಗಳು ಇವತ್ತು ಕಳಿಸ್ತೀವಿ ಅಂತ ಹೇಳಿದ್ರು. ಎರಡನೇ ಫ್ಲೈಟಿಗೆ ಬರೋಕ್ಕಾಗದೇ ಇದ್ದಿದ್ದರಿಂದ ಮಾನ್ಯ ಸಂತೋಷ್ ಹೆಗಡೆ ಅವರು ಬಂದ್ಬಿಟ್ಟು ಅದನ್ನು ಇಲ್ಲೆಲ್ಲರಿಗೂ ವಿಚಾರವನ್ನು ತಿಳಿಸಿದ್ದಾರೆ. ಅಣ್ಣಾ ಹಜಾರೆ ಅವರು ಮುಂದಿನ ದಿನಗಳಲ್ಲಿ ಬರ್ತಾರೆ. ಅಷ್ಟರೊಳಗೆ ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಹೋರಾಟವನ್ನು ನಿಲ್ಲಿಸ್ಬೇಕು ಅಂತಂದು ಹೇಳಿದ್ರೆ ನಮ್ಮ ಆರ್ಥಿಕ ನಷ್ಟವನ್ನು ಸರಿಪಡಿಸ್ಕೊಡ್ಬೇಕಂತ ಒಂದೇ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೀವಿ ಸರ್. ಎಲ್ಲರೂ ಒಂದು ರಾಜ್ಯ ಸರ್ಕಾರದ ನಲವತ್ತೇಳು ಇಲಾಖೆಗಳಿದಾವಲ್ಲ, ಆ ಇಲಾಖೆಯಿಂದ ಅಧಿಕಾರಿಯಿಂದ ಹಿಡಿದು ಜವಾನ್ವರೆಗೂ ಸರ್ಕಾರಿ ನೌಕರ ಅಂತಂದ್ಬಿಟ್ರೆ ಎಲ್ಲರೂ ಬಂದ್ಬಿಟ್ರು. ಒಂದೇ ಇಲಾಖೆ ಅಲ್ಲ, ಶಿಕ್ಷಣ ಇಲಾಖೆ ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, ಕ ಕ ಇವರೆಲ್ಲ ಕಸ್ಟಮ್ಸ್, ಸಿ ಎಸ್ ಟಿ ವಾಣಿಜ್ಯ ತೆರಿಗೆ ಇಲಾಖೆಯವರು, ನಾವು ಶಿಕ್ಷಕರು, ಇವರು ಪೊಲೀಸರು. ಪೊಲೀಸರ ಬಗ್ಗೆ ಹೇಳ್ಬೇಕು ಅಂತಂದು ಹೇಳಿದ್ರೆ ಇವರು ರೇಷ್ಮೆ ಇಲಾಖೆಯವರು. ಪೊಲೀಸರ ಬಗ್ಗೆ ಒಂದೇ ಒಂದು ಮಾತನ್ನು ಮಾಧ್ಯಮದವ್ರ ಮುಂದೆ ಹೇಳ್ತೇನೆ. ವೀರಪ್ಪನ್ ಅಂತ ಹೇಳ್ಬಿಟ್ಟು ನೀವು ಭಾಳ ವರ್ಣರಂಜಿತವಾಗಿ ಬರಿತಾ ಇದ್ರು. ವೀರಪ್ಪನ ನೋಡಿದ್ರೆ ಹೆದರ್ತಾ ಇದ್ರು. ಅಂಥ ಸಂದರ್ಭದಲ್ಲಿ ವೀರಪ್ಪನ ಕಾರ್ಯಾಚರಣೆಯಲ್ಲಿ ಮಾಡಿದಂಥ ಪೊಲೀಸರು ನಮ್ಮ ಜೊತೆಗಿದ್ದಾರೆ. ಅವ್ರು ಹೇಳ್ತಾರೆ, ಶ್ರೀನಿವಾಸ್ ಅಂತ ಒಬ್ಬ ಫಾರೆಸ್ಟ್ ಅಧಿಕಾರಿ, ದಕ್ಷ ಅಧಿಕಾರಿನ, ಆ ಅಧಿಕಾರಿನ ರುಂಡವನ್ನು ಕಟ್ ಮಾಡಿದಂಥ ಸಂದರ್ಭದಲ್ಲಿ ಈ ಪೊಲೀಸರು ಕಣ್ಣಾರ ನೋಡಿದಾರೆ. ಅವ್ರು ಅನ್ಕೊಂಡ್ರಂತೆ, ಅವ್ರ ರುಂಡನ ತೆಗೆದ್ಬಿಟ್ಲೆ ನಮ್ದೇನಪ್ಪ ಕತೆ ಅಂತ ಕಣ್ಣು ಮುಚ್ಕೊಂಡ್ರೆ ಅವ್ನು ರುಂಡ ತಗೊಂಡು ಓಡೋದಕ್ಕೆ ಜೀವ ಬಂತು ಅಂತ ಹೇಳ್ಬಿಟ್ಟು ಕಣ್ಣೀರು ಹಾಕಿ ನಮ್ಮಲ್ಲಿ ಹೇಳ್ತಾ ಇದ್ದಾರೆ. ನಾವಿಷ್ಟು ಕಷ್ಟಪಟ್ಟಿದ್ದೀವಿ ಸರ್, ಇವತ್ತು ನಮಗೆ ಸರ್ಕಾರ ಈ ರೀತಿ ಅಲ್ದಾಡಿಸ್ತಾ ಇದೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಪ್ರತಿಯೊಬ್ಬ ನೌಕರನು ಕಷ್ಟಪಟ್ಟೆ ಕೆಲಸ ಮಾಡಿರೋ ಸರ್. ನಾವು ಕಷ್ಟಪಟ್ಟಿರೋದ್ರಿಂದ ಇವತ್ತು ಒಟ್ಟಾಗಿ ಹೋರಾಟವನ್ನು ಮಾಡ್ತೀವಿ. ನಾವು ಯಾರೋ ಪ್ರಾಣ ಕಳ್ಕೊಳಲ್ಲ, ಮಾಧ್ಯಮದ ಮುಖಾಂತರ ನಾವು ಹೇಳ್ತೀವಿ, ನಾವು ಪ್ರಾಣ ಕಳ್ಕೊಳಲ್ಲ, ಪ್ರಾಣ ಇಟ್ಕೊಂಡು ಹೋರಾಟ ಮಾಡಿ ನಮ್ಮ ಫಲವನ್ನು ಪಡಿತೀವಿ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಸರ್ಕಾರ ನಮಗೆ ಏಳನೇ ವೇತನದ ಆಯೋಗದ ವರದಿಯನ್ನು ಅನುಷ್ಠಾನಗೊಳಿಸಬೇಕಾಗಿತ್ತು. ಆದರೆ ಕಾಲಾವಕಾಶನ ಮುಂದಕ್ಕೆ ತಳ್ಕೊಂಡು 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 ಇಪ್ಪತ್ತೈದು ತಿಂಗಳ ಅವಧಿಯನ್ನು ಮೀರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಜುಲೈ ಮೂವತ್ತೊಂದರವರೆಗೆ ಕೇವಲ ಕಾಲ್ಪನಿಕ ವೇತನ ನೀಡಿ ಆಗಸ್ಟು ಒಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದ ಅನ್ವಯವಾಗುವಂತೆ ಆರ್ಥಿಕ ಸೌಲಭ್ಯವನ್ನು ನೀಡಿ ಕಣ್ಣೊರೆಸುವ ನೆಪದಲ್ಲಿ ಅಳೋ ಮಗುವಿಗೆ ಒಂದು ಚಾಕ್ಲೇಟ್ ಕೊಟ್ಟಂಗೆ ಸರ್ಕಾರ ನಮ್ಮನ್ನು ತೆಪ್ಪಗಿರಿಸಿದರು. ಆದರೆ ಇದು ನಮಗೆ ಆದ ದೊಡ್ಡ ಅನ್ಯಾಯ ಅಂತ ತಿಳಿದು ಎಚ್ಚೆತ್ತುಕೊಂಡು ಇದು ನ್ಯಾಯಯುತವಾದ ನಮಗೆ ಸಲ್ಲಬೇಕಾದ ಒಂದು ಆರ್ಥಿಕ ಹೊರೆ ನಾವು ಕೇಳಿ ಪಡೆಯೋದರಲ್ಲಿ ತಪ್ಪೇನೂ ಇಲ್ಲ ಎಂಬ ಭಾವನೆಯಿಂದ ಎಲ್ಲ ಒಂದು ಸಂಘಟನೆಯನ್ನು ನಮ್ಮ ಮಾನ್ಯ ಷಣ್ಮುಖಯ್ಯ ಸಾರ್ ಅವರ ನೇತೃತ್ವದಲ್ಲಿ ಒಂದು ಸಂಘಟನೆಯನ್ನು ರೂಪಿಸಿ ಈ ಸಂಘಟನೆ ಮುಖಾಂತರ ಆರು ತಿಂಗಳವರೆಗೆ ಇಲ್ಲಿವರೆಗೂ ಸುಮಾರು ಹದಿನೇಳು ಬಾರಿ ಮುಖ್ಯಮಂತ್ರಿಗಳನ್ನು ನೇರವಾಗಿ ಭೇಟಿ ಮಾಡಿ ಮನವಿ ಪತ್ರ ಕೊಟ್ಟಿದ್ದೀವಿ. ಆಮೇಲೆ ಅವರ ಕಾರ್ಯಕ್ರಮ ಯಾವುದೇ ಒಂದು ಊರಿನಲ್ಲಿದ್ದರು, ಯಾವುದೇ ಒಂದು ಜಿಲ್ಲೆಯಲ್ಲಿದ್ದರೂ ಆ ಜಿಲ್ಲಾ ಸಂಘಟನೆ ಮೂಲಕ ಅವರನ್ನು ಭೇಟಿ ಮಾಡಿ ಅವರ ಮನವೊಲಿಸುವ ಪ್ರಯತ್ನ ಮಾಡಿದ್ದೀವಿ. ಮತ್ತು ಎಲ್ಲ ನೂ ಇನ್ನೂರ ಇಪ್ಪತ್ತ್ನಾಲ್ಕು ಶಾಸಕರನ್ನು ಮನವೊಲಿಸಿ ಅವರಿಗೆ ಪತ್ರ ನೀಡಿದ್ದೀವಿ. ಮುಖ್ಯಮಂತ್ರಿಗಳಿಗೆ ನೀವು ಮನವಿ ಮಾಡಿ ಇದು ನ್ಯಾಯಯುತ ಹೋರಾಟ ಇದೆ, ಇವರಿಗೆ ಕೊಟ್ಟುಬಿಡಿ ಎನ್ನುವ ಒಂದು ಭಾವನೆಯನ್ನು ಮು ಜಿಲ್ಲಾಧಿಕಾರಿಗಳ ಮುಖಾಂತರ, ತಾಲೂಕು ತಹಸೀಲ್ದಾರ್ಗಳ ಮುಖಾಂತರ, ಮತ್ತು ನಮ್ಮ ಶಾಸಕರ ಮುಖಾಂತರ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಮುಖಾಂತರ, ಎಲ್ಲರ ಮುಖಾಂತರವೂ ಕೂಡ ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿದ್ದೀವಿ. ಮನವಿ ಹೋಗಿ ತಲುಪಿದೆ. ಆದರೆ ಅವರ ಒಂದು ಇನ್ನೂ ನಿರ್ಧಾರ ನಮ್ಮ ಕಡೆ ಬಂದಿಲ್ಲ. ಆ ಒಂದು ನಮ್ಮ ಕಷ್ಟವನ್ನು ನೇರವಾಗಿ ಹೇಳೋಕ್ಕಾಗದೇ ಇದ್ರೂ ಈ ಒಂದು ಹೋರಾಟದ ಮೂಲಕ ಶಕ್ತಿಯನ್ನು ತೋರಿಸಿ ಅವರಿಗೆ ನಮ್ಮ ಕಷ್ಟವನ್ನು ಅರಿತು ನಮ್ಮ ಒಂದು ನಿವಾರಣೆ ಮಾಡಬೇಕು, ಅವರು ನಮಗೆ ಆರ್ಥಿಕ ಹೊರೆಯನ್ನು ಕೊಡಬೇಕು ಅಂತ ಭಾವನೆಯಿಂದ ನಾವು ಇಷ್ಟು ಸಂಘಟನೆ ಮೂಲಕ ಇಲ್ಲಿ ಸೇರಿದ್ದೀವಿ.
ಈ ಸರ್ಕಾರ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಜಾರಿಗೆ ಬರುವಂತೆ ಹೊಸ ವೇತನ ಶ್ರೇಣಿಯಲ್ಲಿ ಏಳನೇ ವೇತನ ಆಯೋಗದಲ್ಲಿ ವೇತನ ಕೊಡಬೇಕು ಅಂತೇಳಿ ಮಾನ್ಯ ನಿವೃತ್ತ I A S ಅಧಿಕಾರಿಯಾದ ಸುಧಾಕರ್ ರಾವ್ ಅವರು ವರದಿಯನ್ನು ನೀಡಿರ್ತಾರೆ. ಆದರೆ ನಮ್ಮ ಘನ ಸರ್ಕಾರ ಇಲ್ಲಿವರೆಗೆ ಯಾವುದೇ ವಿಧವಾದ ಒಂದೇ ಒಂದು ಅವರ ಇದರಲ್ಲಿ ಈ ಥರ ಮಾಡಿದ್ದೀವಿ ಅಂತ ಇಲ್ಲಿವರೆಗೂ ಯಾವುದೇ ಒಂದು ನಮ್ಮ ನಿವೃತ್ತ ನೌಕರರ ವೇದಿಕೆಗೆ ಒಂದು ಮಾಹಿತಿಯನ್ನು ನೀಡಿರುವುದಿಲ್ಲ. ನಾವು ಈ ಮೊದಲು ಬೆಂಗಳೂರಲ್ಲಿ ಸಮಾವೇಶ ಮಾಡಿದ್ವಿ, ಬೆಂಗಳೂರು ಆದಮೇಲೆ ಬೆಳಗಾಮಲ್ಲಿ ಮಾಡಿದ್ವಿ, ಈಗ ಮತ್ತೆ ಬೆಂಗಳೂರಲ್ಲಿ ಸಮಾವೇಶ ಮಾಡ್ತಾ ಇದ್ದೀವಿ. ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕಳಕಳಿಯ ಮನವಿ ಏನಂದರೆ, ನಮ್ಮ ಮೂಲಭೂತ ಹಕ್ಕಾದ ನಮ್ಮ D C R G commutation ಮತ್ತು ಗಳಿಕೆ ರಜೆ ಈ ಮೂರನ್ನು ಏಳನೇ ವೇತನ ಆಯೋಗದಲ್ಲಿ ಬಿಡುಗಡೆ ಮಾಡಬೇಕೆಂದು ನಾನು ಅತ್ಯಂತ ಮನವಿಯನ್ನು ಕಳಕಳಿಯಿಂದ ಪ್ರಾರ್ಥಿಸುತ್ತೇನೆ.